ವೇದ ಸೆಟ್ ಇನ್ನೇನು ಮುಗಿದು ನಾವು ಶೂಟಿಂಗ್ ಹೋಗಬೇಕು, ಕರೆಕ್ಟಾಗಿ ಇನ್ನೊಂದು ವಾರ ಇತ್ತು ಶೂಟಿಂಗ್ ಹೋಗೋಕ್ಕೆ. ಅಷ್ಟರಲ್ಲಿ ಅಪ್ಪು ಸರ್ದು ಒಂದು ಇನ್ಸಿಡೆಂಟ್ ಆಗೋದು. ದೃಶ್ಯದಲ್ಲಿ ಮಡಿಕೇರಿನಲ್ಲಿ ಮಾಡಿದಾಗ ಮಳೆ ಅಲ್ಲಿನೂ ಅಷ್ಟೇ, ಮಳೆಗಾಲ ಶುರು ಆಯಿತು, ಸೆಟ್ ಅವ್ರಿಗೆ ನೀರು ಬಂತು ಹೊಳೆ. ಇಲ್ಲಿ ಇವಾಗ ಲ್ಯಾಂಡ್ ಲಾರ್ಡ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ, ಅಲ್ಲಿ ಸಿಗಾಕೊಂಡ್ಬಿಟ್ವಿ ನಾವು.
ಎಲ್ಲಾನು ಅದ್ರ ಪಾಡ್ಕ ಅದ್ ನಡೀತಿದ್ರೆ ನಿಂದೇನೋ ಇದು ಹೊಸದು ಕಾನೂನ್ ಪ್ರಕಾರ.
ನಾಳೆ ಏನಂತ ಗೊತ್ತಿರಲ್ಲ, ಇವತ್ತು ಸಡನ್ನಾಗಿ ಎಲ್ಲೋ ನೈಟು ಯಾರ್ದೋ ಡೇಟ್ ಸಿಕ್ಬಿಡುತ್ತೆ, ಕಾಲ್ ಶೀಟ್ ಸಿಕ್ಬಿಡುತ್ತೆ, ಏ ಸರ್ ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ಒಂಚೂರು ರೆಡಿ ಮಾಡಿಕೊಟ್ಬಿಡಿ, ನಮಗೆ ಆಗ್ತಾಯಿಲ್ಲ.
ಹ್ಞೂ.
ವಿಜಯ್ ಸರ್ದು ಅವ್ರದ್ದು ಸಿನಿಮಾ ಹಿಟ್ಟಾಯಿತು, ಅವರು ಆ ಕಡೆ ತೆಲುಗು ತಮಿಳು ಅಂತ ಈ ಕಡೆ ಹೊರಟೋದ್ರು. ಈ ಹತ್ತು ಜನ ಮಾಡೋ ಕೆಲಸಕ್ಕೆ ನೂರು ಜನ ಹಾಕೊಂಡ್ರು ಆಗೋ ಕೆಲಸ ಅಷ್ಟೇ.
ಹಾಗೆ ಎಸ್ ಸರ್, ನಿಜ ಸರ್, ಸತ್ಯ.
ಏನಂದ್ರೆ ನೀವು ಒಂದ್ಸರಿ ನೀವು ಪೇಂಟ್ ಹೊಡೆದ್ರೆ ಆ ಪೇಂಟ್ ಡ್ರೈ ಆಗೋದಕ್ಕೆ ಅದಕ್ಕೆ ಅದರದ್ದೇ ಟೈಮ್ ತಗೊಳುತ್ತದು.
ಹ್ಞೂ. ಯಾಕಂದರೆ ಸಿನಿಮಾದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇರಬೇಕು.
ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ದು ಎನಿ ಟೈಮ್ ಇದ್ದೇ ಇರ್ತದೆ ಅದು.
ಇರು ಇದು ಹೌದು ಸರ್, ಹೌದು ಸರ್, ಹೌದು ಸರ್.
ನಮಗೆ ನಮ್ಮದು ಏನೋ ಮನೆಯಲ್ಲಿ ಹೆಂಡತಿ ಮಕ್ಕಳ ಸಮಸ್ಯೆ ಇದೆ, ನನಗೆ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಯಾವುದನ್ನು ಯಾರೂ ಕೇಳಲ್ಲ.
ಕಾಯಕ ಕೈಲಾಸ.
ಎಷ್ಟು ಟೈಮ್ ನನ್ನ ಮಗನಿಗೆ ಟೈಮೇ ಕೊಟ್ಟಿಲ್ಲ ನಾನು.
ಹಾಂ ಹಾಂ ಹಾಂ.
ಏಳು ಎಂಟು ವರ್ಷದವರೆಗೂ ನನ್ನ ಮಗನಿಗೆ ಎಂಟು ವರ್ಷ ಆಗೋವರೆಗೂ ಕೂಡ. ಸೊ ಯಾವಾಗ ಬಿದ್ದು ಲೈಟ್ ಹೆಲ್ಮೆಟ್ ಹೊಡೆದೋಯ್ತು, ನಮ್ಗೆ ಇದನ್ನು ಬೆಂಕಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅದು ಒಳಗಡೆ ಆ ಬಿಸಿ, ವಿಪರೀತ ಬಿಸಿ ಇತ್ತು.
ಬಿಸಿ. ಹಾಂ ಹಾಂ ಹಾಂ. Okay okay sir.
ಆಮೇಲೆ ಕೆಳಗಡೆ ಗ್ಯಾಸ್ದು ಒಂದು ಸ್ವಲ್ಪ ಫಾರ್ಮೇಷನ್, ಅದು ರೆಗ್ಯುಲರ್, ಅದು ಆಫ್ ಮಾಡಿದ್ರೂ ಕೂಡ ಒಂದು ಪರ್ಸೆಂಟೇಜು ಇದ್ದೇ ಇರ್ತದೆ, ಆ ಥರದ್ದು ಇತ್ತು.
Formation ಆಗಿತ್ತು. ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಅದು ರೀ ರೀಚ್ ಆಗ್ತಾ ಇರುತ್ತೆ. ಹಾಂ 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 ಹಾಂ.
ಒಂದು ಮುನ್ನೂರೈದು ನಾನ್ನೂರು ಜನ ಇದ್ವಿ ಸೆಟ್ ಒಳಗೆ.
ಓಹೋ ಹೋ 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 ಹಾಂ.
ಹಾಂ, ಆ ಒಂದು ಇನ್ಸಿಡೆಂಟಿಂದ, ಭಾಳ ದೊಡ್ಡ ಇನ್ಸಿಡೆಂಟಿಂದ ನಾವು ಸೇಫ್ ಆದ್ವಿ. ಆ ಥರ ರಿಸ್ಕ್ಗಳಿದ್ದೇ ಇರ್ತದೆ.
ಹಾಂ ಹಾಂ.
ನಾನು ಪಾರ್ಟ್ ಮಾಡೋದು ಒಂದು ಮಾಡೋದ್ರಲ್ಲೂ ಕೂಡ ದೊಡ್ಡ ರಿಸ್ಕ್ ಆಗಿದೆ.
ರಿಸ್ಕ್
ಅಂದರೆ ಈ ಸುಂಟ್ರ ಗಾಳಿ ಬಂದ್ಬಿಟ್ಟು ಓಪನ್ ಇದ್ರಲ್ಲಿ ಹಾಕಿದ್ದೆ ಹೆಸರುಘಟ್ಟದಲ್ಲಿ, ಅದು ಡ್ಯಾಮೇಜಸ್ ಆಗಿತ್ತು.
ರಿಸ್ಕ್ ಆಯಿತು. ಹಾಂ ಹಾಂ.
ಪಾಠಗಳಾಗ್ತಾನೇ ಹೋಗ್ತಾನೆ ಇರ್ತದೆ.
ಅಲ್ಲ ಸರ್.
ಆ ಪಾಠಗಳನ್ನೇ ಇವತ್ತು ಬೇರೆ ಬೇರೆ ಸೆಟ್ಗಳು ಮಾಡುವಾಗ ಎಲ್ಲಿ ಎಷ್ಟು ಅಲರ್ಟ್ ಆಗಿರಬೇಕು, ಯಾವುದನ್ನು ಎಷ್ಟು ಸ್ಟ್ರಾಂಗ್ ಮಾಡಬೇಕು, ಅಥವಾ ಏನಾಗುತ್ತಂದರೆ ನಾವು ಹಾಕಿರೋ ಸೆಟ್ಟು ಒಂದು ಲಿಮಿಟೇಷನ್ ಇಟ್ಕೊಂಡಿರ್ತೀವಿ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅಂದರೆ ಇಂಡೋರ್ ಆದರೆ ನಮ್ಗೆ ಅಷ್ಟು ಪ್ರಾಬ್ಲಮ್ ಆಗೋಲ್ಲ, ಔಟ್ಡೋರ್ ಬಂದ ತಕ್ಷಣವೇ ವೆದರ್ ವೇರಿಯೇಷನ್ ಆಗುತ್ತೆ.
ಹ್ಞೂ
ಈಗ ಮಳೆ ಬಂತು, ಮಳೆ ಬಂದು ಮತ್ತೆ ಬಿಸಿಲು ಬರುತ್ತೆ, ಗಾಳಿ ಬಿಸಿಲು ಆ ಥರದ್ದು.
ಹ್ಞೂ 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 ಹ್ಞೂ. ಮಳೆ ಬರೋದು, ಗಾಳಿ. ನಿಜ ಸರ್, ಹೌದು. ಹಾಂ ಹಾಂ
ಅದು ನಮಗೆ ಪಾಠ ಕಲಿಸಿದ್ದು ವೇದದಲ್ಲಿ.
ಹಾಂ
ವೇದ ಸೆಟ್ ಇನ್ನೇನು ಮುಗಿದು ನಾವು ಶೂಟಿಂಗ್ ಹೋಗಬೇಕು, ಕರೆಕ್ಟಾಗಿ ಇನ್ನೊಂದು ವಾರ ಇತ್ತು ಶೂಟಿಂಗ್ ಹೋಗೋಕ್ಕೆ. ಅಷ್ಟರಲ್ಲಿ ಅಪ್ಪು ಸರ್ದು ಒಂದು ಇನ್ಸಿಡೆಂಟ್ ಆಗೋಯ್ತು.
ಹಾಂ
ಆವಾಗ ಮತ್ತೆ ಮೂರು ತಿಂಗಳು ನಾವು ವೆಯ್ಟ್ ಮಾಡಬೇಕು. ಆವಾಗ ಜೋರು ಮಳೆ, ಆ ಸೆಟ್ ಅಷ್ಟೂ ಇದನ್ನು ಮಾಡಿ ಕಾಪಾಡಿಕೊಂಡು ಮತ್ತೆ ರೀಕ್ರಿಯೇಟ್ ಮಾಡಿ ಮಾಡೋದು, ಅದೊಂದು ಥರದ ಎಕ್ಸ್ಪೀರಿಯೆನ್ಸ್ ಆಗೋಯ್ತು.
ಹಾಂ ಹಾಂ
ಬಜರಂಗಿನಲ್ಲಿ ಅಲ್ಲೊಂದು ಥರ ಎಕ್ಸ್ಪೀರಿಯೆನ್ಸ್ ಆಗಿತ್ತು ನಮಗೆ. ದೃಶ್ಯದಲ್ಲಿ ಮಡಿಕೇರಿನಲ್ಲಿ ಮಾಡಿದಾಗ ಮಳೆ ಅಲ್ಲಿನೂ ಅಷ್ಟೇ, ಮಳೆಗಾಲ ಶುರು ಆಯಿತು, ಸೆಟ್ ಅವ್ರಿಗೆ ನೀರು ಬಂತು ಹೊಳೆ.
ಭಾಳ ದೊಡ್ಡ ಮಟ್ಟದಲ್ಲಿ ನೀರೆಲ್ಲ ಬಂದು ಅದಕ್ಕೆ ನೆಕ್ಸ್ಟ್ ಏನು ಸೇಫ್ ಆಗಬೇಕಂತ ಅಲ್ಲಿ ಪಾಠ ಕಲ್ತ್ಕೊಂಡ್ವಿ. ಬಜರಂಗಿ ಪಾರ್ಟ್ ಟೂನಲ್ಲಿ ಒಂದು ಥರದ ಪಾಠ ಆಗೋಯ್ತು, ಬಘೀರ ಮಾಡೋ ಒಂದು ಥರದ ಪಾಠ ಆಗೋಯ್ತು. ಇವಿಷ್ಟನ್ನು ಮಾಡ್ಕೊಂಡು ಬಂದಾಗ ಇಲ್ಲಿ ಇವಾಗ ಲ್ಯಾಂಡ್ ಲಾರ್ಡ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ವಿ, ಅಲ್ಲಿ ಸಿಗಾಕೊಂಡ್ಬಿಟ್ವಿ ನಾವು.
ಹಾಂ ಹಾಂ
ಹಾಂ, ಅದು ಏನಾಗಿದೆ ಅಂದರೆ ಒಂದು ದೊಡ್ಡದು ಮರ ಒಂದು ಅಂದರೆ ಹಳ್ಳಿ ಸೀಕ್ವೆನ್ಸ್ ಮಾಡ್ತಾಯಿದ್ವಿ. ಆ ಹಳ್ಳಿ ಸೀಕ್ವೆನ್ಸಿಗೆ ಒಂದು ಮರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸೆಲೆಕ್ಷನ್ ಮಾಡಿಕೊಂಡು ನೈಸ್ ರೋಡ್ ಹತ್ರ ಸೆಟ್ ಶುರು ಮಾಡಿದ್ವಿ. ಸೆಟ್ಟೆಲ್ಲ ಆಯಿತು. ಆಗಿ ಶೂಟಿಂಗ್ ಇನ್ನೇನು ಮುಗಿಯೋ ಹಂತಕ್ಕೆ ಬಂದ ತಕ್ಷಣವೇ ಒಂದಲ್ಲ ಒಂದು ಈ ಥರ ಬೇರೆ ಬೇರೆ ಆರ್ಟಿಸ್ಟ್ಗಳದ್ದು ಪ್ರಾಬ್ಲಮ್ಮು, ಡೇಟ್ ಪ್ರಾಬ್ಲಮ್ ಇದಾಯಿತು. ಆರ್ಟಿಸ್ಟ್ ಡೇಟ್ ಕೊಟ್ಟರು ಅಲ್ಲಿ ನಾವು ಸೆಟ್ಟಿಗೆ ಎಂಟ್ರ್ ಆಗಂಗಿಲ್ಲ, ಮಳೆ ನೀರು ಕೊಚ್ಚೆ ಆ ಥರದ್ದು ಇದು ಶುರು ಆಯಿತು. ಎಂಟು ಒಂಬತ್ತು ತಿಂಗಳು ಅಲ್ಲೇ ನಿಂತೋಗ್ಬಿಡ್ತು ಸೆಟ್ಟು. ಬರೀ ಒಂದು ಮೂವತ್ತು ದಿನಕ್ಕಂತ ಹಾಕೊಂಡು ಸೆಟ್ಟು ಒಂಬತ್ತು ತಿಂಗಳಾಗೋಯ್ತು.
ಓಹೋ ಹ್ಞೂ ಹ್ಞೂ ಒಂಬತ್ತು ತಿಂಗಳವರೆಗೂ ಅದು ಮೇಂಟೈನ್ ಮಾಡೋದಿದೆಯಾ ಸಯ್ಯಪ್ಪ.
ಹಾಂ, ಮೇಂಟೈನ್ ಮಾಡ್ಬೇಕು, ಅದನ್ನು ಮೇಂಟೈನ್ ಮಾಡ್ಕೊಂಬರ್ಬೇಕು.
ಹಾಂ ಹಾಂ ಹಾಂ
ಆಮೇಲೆ ಅದು ಡ್ಯಾಮೇಜಸ್ ಆಗಿರ್ತದೆ, ಅದನ್ನು ರೆಡಿ ಮಾಡ್ಕೊಬೇಕು, ಮತ್ತು ರೀಸೆಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದೆಲ್ಲದನ್ನು ಸವಾಲುಗಳು ಜಾಸ್ತಿ ಆಗ್ತಾ ಹೋಗ್ತದೆ.
ಅಂದರೆ ಜವಾಬ್ದಾರಿ ನಿಮ್ಮ ಮೇಲೇ ಇರುತ್ತೆ ಅದೆಲ್ಲ.
ನಮ್ಮ ಮೇಲೇ ಇರ್ತದೆ ಅದು, ನಾವೇ ಮಾಡಿಕೊಡ್ಬೇಕು, ಅದು ಏನೇ ಆದರೂ ನಾವೇ ಮಾಡಿಕೊಡ್ಬೇಕು ಅದನ್ನು.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಆಲ್ಟರ್ನೇಟಾಗಿ ಏನು ಮಾಡ್ಬೇಕು ಈಗ, ಇಲ್ಲ ಕೊಚ್ಚೆ ಮಳೆ ಏನೇ ಬಂದ್ರೂ ಅದಕ್ಕೆ ಇನ್ನೊಂದು ಏನಾರು ಆಪ್ಷನ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಎಮ್ ಸ್ಯಾಂಡ್ ಹೊಡಿ ಅಥವಾ ಮಣ್ಣು ಹೊಡಿ ಅಥವಾ ಡೆಮಲಿಸ್ಟ್ ಆಗಿರೋಂಥದ್ದು ಇದನ್ನು ಹೊಡೆದು ಕಾಂಕ್ರೀಟ್ಗಳು ಹಾಕು, ಆ ಥರದ್ದು ಇದು ಮಾಡಬೇಕು.
ಮೊನ್ನೆ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆಯಾ ಅದನ್ನ ಫುಲ್ಫಿಲ್ ಮಾಡೋ ಅಂಥದ್ದು. ಹಾಂ ಹಾಂ
ಅದ್ರ ಜೊತೆ ಸೆಟ್ ರೆಡಿ ಮಾಡ್ಕೊಬೇಕು, ಬಜೆಟ್ಗಳು ಕಂಟ್ರೋಲ್ ಮೀರಿ ಹೋಗ್ಬಿಟ್ಟಿರ್ತದೆ. ಹಾಗಾಗಿ ಅದು ಅದು
ಹೆವಿ ಕಷ್ಟವಾದ ಕೆಲಸ ಬಿಡಿ ಸರ್ ನಿಮ್ಮದು. ಯಾಕಂತಂದ್ರೆ ಅದನ್ನೆಲ್ಲ ಜವಾಬ್ದಾರಿಯಿಂದ ಕೊಟ್ಟಾಗ ನಿಮ್ಗೆ ಅದನ್ನ ಉಳಿಸ್ಕೋಬೇಕಲ್ವಾ?
ಅದು ಅಂದರೆ ನಮಗೆ ಒಂದು ಟಾಸ್ಕ್ ಥರ ಅದು.
ಟಾಸ್ಕ್ ಥರ ನಿಜ.
ಹಾಂ, ನಾವು ಏನು ಕಲ್ತು ಬಂದಿದ್ದಲ್ಲ.
ಹಾಂ
ಈಗ ಬೇಸಿಕಲಿ ನಾನು ಏನು ಕೆಲವರು ಫೈನ್ ಆರ್ಟ್ಸ್ ಸ್ಟೂಡೆಂಟ್ಗಳಿರ್ತಾರೆ ಅಥವಾ ಸ್ಕೆಚಿಂಗ್ ಆ ಆ ಥರದ ಆ ಥರದ ಎಕ್ಸ್ಪೀರಿಯನ್ಸ್ ಮಾತ್ರ, ವರ್ಕ್ ಎಕ್ಸ್ಪೀರಿಯನ್ಸ್ ಯಾವುದೂ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಎಸ್. ಹಾಂ, ಅವರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಬಂದಿರ್ತಾರೆ, ಬಟ್ ನಿಮ್ದು ಅದು ಯಾವುದೂ ಇಲ್ಲ ಅದು. ಯಾಕಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಲಿಂದ.
ಹಾಂ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಡನ್ನಾಗಿ ಈ ಕಡೆ ಆರ್ಟ್ ಡಿಪಾರ್ಟ್ಮೆಂಟಿಗೆ ಬಂದೆ.
ಹಾಂ
ಆರ್ಟ್ ಡಿಪಾರ್ಟ್ಮೆಂಟ್ ಬಂದರೂ ಕೂಡ ಕೆಲವರು ಕಲ್ತ್ಕೊಂಡಿರ್ತಾರೆ. ಬಟ್ ಬಟ್ ನಮಗೇನಂದರೆ ಈ ಫ್ರೇಮ್ಗೆ ಏನು ಬೇಕೋ ಅದನ್ನೇ ಅವಾಗಲಿಂದ ಫಿಲಪ್ ಮಾಡ್ತಾ ಬಂದಿರೋದ್ರಿಂದ ಆಮೇಲೆ ಎಲ್ಲೇ ಯಾವುದೇ ಸ್ಪಾಟಿಗೆ ಹೋದ್ರೂ ಕೂಡ ನನಗೆ ಅಬ್ಸರ್ವೇಷನ್ ಅಂದರೆ ಸಾರ್ ನಮ್ಮ ಅಡ್ಪ ಸರ್ ಹೇಳ್ತಾಯಿದ್ರು, ಪ್ರತಿ ಯಾವುದೇ ಜಾಗಕ್ಕೆ ಹೋದ್ರೆ ಆ ಊರಿಂದ ಇದು ಅಟ್ಮಾಸ್ಫಿಯರ್ ಬೇರೆ ಬೇರೆ ಥರ ಇರ್ತದೆ.
ಹ್ಞೂ ಹಾಂ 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 ಹ್ಞೂ
ಒಂದು ಬಸ್ ಸ್ಟ್ಯಾಂಡ್ ಅಂದರೆ ಬೇರೆ ಥರ ಇರುತ್ತೆ, ಯಾವುದೋ ಒಂದು ಮನೆ ಹಿಂದೆ ಫ್ರಂಟ್ ಫಸಾಡ್ ಬೇರೆ ಥರ ಇರುತ್ತೆ, ಹಿಂದೆ ಹಿಂಭಾಗ ಅಥವಾ ಒಳಗಡೆ ಅಬ್ಸರ್ವೇಷನ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಕೆಲಸ ಮಾಡೋಕ್ಕೆ ಸುಲಭ ಆಗುತ್ತೆ ಅಂತ.
ನಿಜ ನಿಜ ನಿಜ. ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಕರೆಕ್ಟ್ ಸರ್. ಹಾಂ
ಅದು ಸಾಕಷ್ಟು ಈಗ ಈ ಮೊಬೈಲ್ ಬಂದ ಮೇಲಂತೂ ನಮಗೆ ಫೋಟೋಗಳ ಲೆಕ್ಕನೇ ಇಲ್ಲ, ಎಲ್ಲವನ್ನೂ ವೀಡಿಯೋ ಅಥವಾ ಮೊಬೈಲ್ ಮಾಡಿ ಇಟ್ಕೊಂಡಿರ್ತೀವಿ.
ಹಾಂ ಹ್ಞೂ
ಅದ್ರ ಜೊತೆಗೆ ನನಗೆ ಆವಾಗಲಿಂದನೂ ಈ ಪ್ರಾಪರ್ಟಿನ ಹುಡುಕೋ ಅಭ್ಯಾಸ ಜಾಸ್ತಿ ನನಗೆ.
ಹ್ಞೂ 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 ಇಟ್ಕೊಳ್ಳೋದಾ?
ಎಲ್ಲೇ ಸಿಕ್ಕರೂ ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ, ತುಂಬ ಒಂದು ಕಲೆಕ್ಟ್ ಮಾಡೋ ಅಭ್ಯಾಸ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಇನ್ ಕೇಸ್ ಕಲೆಕ್ಟ್ ಮಾಡಿ ಕೊಡಲಿಲ್ಲ ಅಂದರೆ ಇಲ್ಲಿ ಹೈಯರ್ಗೆ ಎಲ್ಲಿ ಸಿಗುತ್ತೆ, ಈ ಥರದ್ದು ಎಲ್ಲಿ ಸಿಗುತ್ತೆ, ಅದನ್ನು ನೋಡಿ ಇಟ್ಕೊಳ್ಳೋದು ಜಾಸ್ತಿ ಅದು.
ನೋಡಿ ಇಟ್ಕೊಳ್ಳೋದು. ಹ್ಞೂ
ಅದು ನಮಗೆ ನಮ್ಮಂಥ ಇವರಿಗೆ ತುಂಬ ಕಾಪಾಡುತ್ತದು.
ಹ್ಞೂ ಹ್ಞೂ
ಏನಾಗಿದೆ ಅಂದರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ನಿಮಗೆ ನಾಳೆ ಏನು ಅಂತ ಗೊತ್ತಿರಲ್ಲ. ಇವತ್ತು ಸಡನ್ನಾಗಿ ಎಲ್ಲೋ ನೈಟು ಯಾರ್ದೋ ಡೇಟ್ ಸಿಕ್ಬಿಡುತ್ತೆ, ಕಾಲ್ ಶೀಟ್ ಸಿಕ್ಬಿಡುತ್ತೆ, ಏ ಸರ್ ಅದು ಏನು ಮಾಡ್ತೀರೋ ಗೊತ್ತಿಲ್ಲ, ಒಂಚೂರು ರೆಡಿ ಮಾಡಿಕೊಟ್ಬಿಡಿ, ನಮಗೆ ಆಗ್ತಾಯಿಲ್ಲ.
ಹ್ಞೂ
ಆಟಿ ಇವತ್ತು ಹಾಂ ಇವತ್ತು ಬಿಟ್ಟರೆ ನಿಮಗೆ ಡೇಟು ಅವರ ಕಾಂಬಿನೇಷನ್ ಡೇಟ್ ಬರುತ್ತೆ ಕೆಲವು ಟೈಮು.
ಇದು ಭಾರಿ ಟಾಸ್ಕ್ ಇದು. ಸಿಗಲ್ಲ. ಹಾಂ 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 ಹಾಂ
ಇವಾಗ ಇಲ್ಲೂ ನಮ್ಮ ಲ್ಯಾಂಡ್ ಆರ್ಡರ್ ಹೆಸರನ್ನ ಆಯಿತು.
ಹಾಂ
ಈಗ ವಿಜಯ್ ಸರ್ದು ಅವ್ರದ್ದು ಸಿನಿಮಾ ಹಿಟ್ಟಾಯಿತು, ಅವರು ಆ ಕಡೆ ತೆಲುಗು ತಮಿಳು ಅಂತ ಈ ಕಡೆ ಹೊರಟೋದ್ರು.
ಹಾಂ
ರಚಿತಾರಾಮ್ ಅವರು ಅವರು ಫುಲ್ಲು ಬ್ಯುಸಿ ಇದ್ರು.
ಬಿಜಿ ಆದರು ಅವರು.
ಹಾಂ ಹಾಂ ರಜನಿಕಾಂತ್ ಅವ್ರದ್ದು ಇದು ಅಲ್ಲಿ ಅಲ್ಲಿ ಬ್ಯುಸಿ.
ಯಾವುದೋ ತಮಿಳು ಸಿನಿಮಾ ರಜನಿಕಾಂತ್ ಅವ್ರ ಜೊತೆ ಮಾಡಿ. ಹಾಂ ಹಾಂ
ಆಮೇಲೆ ನಮ್ಮ ಡಿ ಒ ಪಿ ಅವರು ಬಾಂಬೆನಲ್ಲಿ ಒಂದು ಇದ್ರದ್ದು ಬಾಗಿ ಫೋರ್ ಮಾಡ್ತಾಯಿದ್ರು.
ಹಾಂ ಹಾಂ
ಆಮೇಲೆ ರಾಜ್ ಬಿ ಶೆಟ್ಟಿ ಅವ್ರದ್ದು ಅಲ್ಲಿ ಸಿನಿಮಾ ಅವ್ರದ್ದು ಅಷ್ಟೇ, ಅವ್ರದ್ದೇ ಪ್ರೊಡಕ್ಷನ್ನು. ಆ ಸಿನಿಮಾನು ಸೂಪರ್ ಹಿಟ್ ಆದಮೇಲೆ ಮತ್ತೆ ಅವ್ರು ಬೇರೆ ಬೇರೆ ಕಡೆ ಪ್ರಮೋಷನ್ನು ಅದು ಇದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಫಾರ್ಟಿ ಫೈವ್ ಅಂತೆ ಇದಂತೆ ಮೂರು ಮೂರು ಕಡೆಗೆ ಈ ಥರ ಇದ್ದಾಗ ಅವರಷ್ಟು ಜನರನ್ನ ಕಾಂಬಿನೇಷನ್ದು ಶೂಟ್ ಮಾಡೋ ಟೈಮ್ನಲ್ಲಿ ಡೈರೆಕ್ಟ್ರು ಜಡೇಶ್, ಅಯ್ಯೋ ನನಗೆ ಗೊತ್ತಿಲ್ಲ ಸರ್ ಏನು ಮಾಡ್ತಾರೆ ಗೊತ್ತಾ, ಹೆಂಗಾದರೂ ಮಾಡಿ ನೀವು ಏನೇ ಅಂದ್ರೂ ಕೂಡ ನಾವು ಈ ಹತ್ತು ಜನ ಮಾಡೋ ಕೆಲಸಕ್ಕೆ ನೂರು ಜನ ಹಾಕ್ಕೊಂಡ್ರು ಆಗೋ ಕೆಲಸ ಅಷ್ಟೇ.
ಹಾಂ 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 ಕೋ ಹ್ಞೂ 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 ಹಾಗೆ ಎಸ್ ಸರ್, ನಿಜ ಸರ್, ಸತ್ಯ.
ಏನಂದ್ರೆ ನೀವು ಒಂದು ಸರಿ ನೀವು ಪೇಂಟ್ ಹೊಡೆದ್ರೆ ಆ ಪೇಂಟ್ ಡ್ರೈ ಆಗೋದಕ್ಕೆ ಅದಕ್ಕೆ ಅದರದ್ದೇ ಟೈಮ್ ತಗೊಳ್ಳುತ್ತದು.
ಹ್ಞೂ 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 ಹ್ಞೂ
ನಾನು ಏನೇ ಗಡಿಬಿಡಿ ಮಾಡಿದ್ರು ಕೂಡ ಪೇಂಟ್ ಡ್ರೈ ಮಾಡೋಕ್ಕಾಗಲ್ಲ.
ಹ್ಞೂ
ಅಥವಾ ನಾವು ಒಂದು ಪಿ ಒ ಪಿ ಅಂತ ಹಾಕ್ತೀವಿ, ಪಿ ಒ ಪಿ ಹಾಕಿದಾಗ ಅದು ಅಷ್ಟು ಟೈಮಲ್ಲಿ ಡ್ರೈ ಆದರೆ ಮಾತ್ರ ನಿಮ್ಗೆ ಅದ್ರ ಮೇಲೆ ನಾವು ಏನಾದ್ರು ಅಪ್ಲೈ ಮಾಡೋಕ್ಕೆ ಸಾಧ್ಯ ಬಿಟ್ಟರೆ, ಪೇಂಟ್ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಬಿಟ್ಟರೆ, ಇನ್ನು ಬಿಟ್ವೀನ್ ನಾವು ಇದು ಮಾಡಿದ್ರೆ ಅದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ, ಅದ್ರದ್ದೇ ಏನೋ ಕಲರ್ ಬಿಟ್ಕೊಳ್ಳುತ್ತೆ, ಇನ್ನೊಂದು ಏನೋ ಇದಾಗುತ್ತೆ.
ಹ್ಞೂ ಹ್ಞೂ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. Yes sir, yes sir, yes yes sir, ನಿಜ.
ನಾವು ಪ್ರತಿ ನಾವು ಯಾವತ್ತೂ ಈ ಮಿಕ್ಸಿಂಗ್ ಮಾಡಿಸಲ್ಲ ಕಲರ್ಗಳನ್ನ.
ಹ್ಞೂ ಹ್ಞೂ
ನಾವುಗಳೇ ಈ ಪಿಗ್ಮೆಂಟ್ ಅಂತ ಸಿಗುತ್ತೆ, ಅಂದರೆ ಇದ್ರದ್ದು ರೆಡಿ ಟ್ಯೂಬ್ಸ್, ಕಲರ್ ಟ್ಯೂಬ್ಗಳು, ಅದನ್ನು ತಂದ್ಬಿಟ್ಟು ನಮ್ಗೆ ಯಾವ ಥರ ಬೇಕು ನಾವು ಶೇಡ್ ಮಾಡ್ಕೊಳ್ತಾ ಹೋಗ್ತೀವಿ.
ಹ್ಞೂ ಹಾಂ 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 ಓಹ್, ಓಕೆ ಸರ್, ಓಕೆ ಓಕೆ.
ಅದ್ರಲ್ಲಿ ನೀವು ಯೂಸ್ ಮಾಡೋ ಕ್ವಾಲಿಟಿ ಮೇಲೆ ಡಿಪೆಂಡ್, ಕ್ವಾಂಟಿಟಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇದೇ ಪೇಂಟಿಂಗ್ ನೀವು ಪಿಗ್ಮೆಂಟನ್ನು ನಾವು ಮಿಕ್ಸ್ ಮಾಡಿದಾಗ ಸಪೋಸ್ ಡಿಸ್ಟೆಂಪರ್ ಯೂಸ್ ಮಾಡಿದ್ರೆ ಎಮಲ್ಷನ್ನಿಗೂ ಅದಕ್ಕೂ ten to twenty percent variation ಬಂದ್ಬಿಡುತ್ತೆ ಕಲರ್.
ಹ್ಞೂ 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 ಕಡಿಮೆ ಇರುತ್ತೆ.
ಏರಿಯಾ ಕವರೇಜ್ ಕಡಿಮೆ ಇರ್ತದೆ.
ಹ್ಞೂ
ಆ ಥರದ್ದೆಲ್ಲ ಎಲ್ಲದನ್ನೂ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು ಅದನ್ನ. ಆಮೇಲೆ ಸಡನ್ನಾಗಿ ಎಲ್ಲೋ ಒಂದು ಕಡೆ ಹಳತ್ ಮಾಡಿ ಅಂತಿರ್ತಾರೆ, ನಾವು ಯಾವುದೋ ಒಂದು ತೊಗೊಂಡು ಉಜ್ಜಿಬಿಟ್ಟಿರ್ತೀವಿ, ಮತ್ತೆ ಇದು ಮಾಡೋ ಅಷ್ಟರಲ್ಲಿ ಅದು ಇನ್ನೊಂದು ದಿನ ಬ್ರಷ್ ಮಾರ್ಕು ಈ ಥರದ್ದೆಲ್ಲ ಕಾಣೋಕ್ಕೆ ಶುರುವಾಗುತ್ತೆ. ಅದು ದೊಡ್ಡ ಸವಾಲಿನ ಕೆಲಸನೇ ಆಗ್ಬಿಟ್ಟಿರ್ತದೆ ಅದು.
ಓಕೆ ಓಕೆ.
ಯಾಕಂದ್ರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿರ್ತಾರೆ. ಈಗ ಲಾಸ್ಟ್ ಟೈಮು ದೃಶ್ಯ ಮಾಡೋದು ಅದೇ ಥರನೇ ಆಗಿದೆ. ಅದು ಪೊಲೀಸ್ ಸ್ಟೇಷನ್ನು ಫುಲ್ಲು ನೈಟ್ ಮಳೆ, ಹೊಡೆದಿರೋದು ಇದ್ರದ್ದು ಪ್ರೈಮರಿ ಡ್ರೈ ಆಗಿಲ್ಲ, ಅದ್ರ ಮೇಲೆ ಪೇಂಟ್ ಅಪ್ಲೈ ಮಾಡಿದ್ದೀವಿ, ಕಲರ್ ಬೇರೆ ಆಗ್ತಿದೆ.
ಹ್ಞೂ ಹ್ಞೂ
ಸರಿ ಸಾಲದಕ್ಕೆ ಅವ್ನು ಏನು ಮಾಡ್ಬಿಟ್ಟೆ, ರಾತ್ರಿ ಯಾರೋ ಒಬ್ಬ ಹುಡುಗ ತಂದು ಫ್ರೇಮ್ ನಿಲ್ಸೋಕ್ಕಿಂತ ಮುಂಚೆ ಬ್ಯಾಲೆನ್ಸ್ ತಪ್ಪಿ ಕಾಲನ್ನ ಇಟ್ಬಿಟ್ಟಿದ್ದಾನೆ. ಅದು ಕರೆಕ್ಟ್ ಫ್ರೇಮಿಗೆ ಇದೆ ಅದು.
ಹ್ಞೂ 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 ಹ್ಞೂ
ಅಂಥ ಟೈಮ್ನಲ್ಲೆಲ್ಲ ನಮ್ಗೆ ಹೆಂಗೆ ಆಗ್ಬಿಡುತ್ತಂದರೆ ಏನೂ ಸಾಧ್ಯನೇ ಇಲ್ಲ ಅದನ್ನು ಇದು ಮಾಡಲಿಕ್ಕೆ.
ಹ್ಞೂ
ನಾವು ಅವರಿಗೆ ಸಮಜಾಯಿಷಿ ಹೇಳಲಿಕ್ಕಾಗಲ್ಲ. ಆವಾಗ ಏನಾದರೂ ಮಾಡಿ ಅವರೇ ನೋಡ್ಬಿಟ್ಟು ಕೆಲವು ಡೈರೆಕ್ಟರ್ಗಳಾದರೆ ನಾವು ಅದರಲ್ಲಿ ಇದ್ದಿದ್ದು ವಾಸು ಸರು ಕರೆದು ನನಗೆ ಹೇಳಿ, ಅದಕ್ಕಿಂತ ಮುಂಚೆ ಸೆಟ್ಟೆಲ್ಲ ತುಂಬ ಚೆನ್ನಾಗಿದಾಗೆ ಅಂದರು.
ಹ್ಞೂ ಹ್ಞೂ
ಆಮೇಲೆ ಕರೆದ್ರು ಇಲ್ಲಿ ಬಾಯಲ್ಲಿ ಅಂದರು, ನೋಡಿ ತಪ್ಪು ಇದು ಮಾಡಬೇಡಿ, ನಾವು ಏನೇ ಹೇಳಿದ್ರು ಅದು ಆ ಟೈಮಲ್ಲಿ ನಾವು ಸಮಜಾಯಿಷಿ ಕೊಡೋಕ್ಕಾಗಲ್ಲ, ಒಪ್ಕೊಳ್ಳೇಬೇಕಾಗುತ್ತೆ ಅದು ಅಂದ್.
ಕಾಲ್ ಸರ್, ಎಸ್ ಸರ್, ಎಸ್ sir. ಹ್ಞೂ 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 ಹ್ಞೂ
ಬಟ್ ಅವರು ತುಂಬ ಕೂಲಾಗಿ ಹೇಳಿದ್ರು, ನೋಡಿ ಇದು ಬರುತ್ತೆ, ಬಂದಾಗ ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಿ, ನನ್ನ ಟೈಮಲ್ಲ, ಆರ್ಟಿಸ್ಟ್ಗಳ ಡೇಟ್ ಇಲ್ಲ, ಆಮೇಲೆ ಇವತ್ತು ಮಾಡಲೇಬೇಕು, ಆ ಸೀಕ್ವೆನ್ಸ್ ಇವತ್ತು ಮಾಡಲೇಬೇಕು, ಅದು ಬಿಟ್ಟರೆ ಸೆಟ್ಟಿನ ಮತ್ತೆ ಅದನ್ನು ಡೆಮಾಲಿಷ್ ಮಾಡಿ ಮತ್ತೆ ಇನ್ನೊಂದು ಸೆಟ್ ಕ್ರಿಯೇಟ್ ಮಾಡಬೇಕು, ಅದು ಏನೇನೇನೇನೋ ಈ ಥರ ಲಿಂಕ್ಗಳು ಇರ್ತಾನೆ ಹೋಗ್ತದೆ ಅದು.
ಹ್ಞೂ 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 ಕ್ರಿಯೇಟ್ ಮಾಡಬೇಕು.
ಅದೆಲ್ಲದಕ್ಕೂ ನಾವೇ ಆನ್ಸರಬಲ್ ಅದು.
ಹಾಂ ಸರ್, ಎಸ್ ಸರ್.
ಹಾಂ, ಎಷ್ಟು ಬೇಗ ಮಾಡ್ಕೊಳ್ತೀವಿ, ಏನು ಯಾವ ಥರ ಚೇಂಜಸ್ ಮಾಡ್ಕೊಳ್ತೀವಿ, ಪ್ರತಿಯೊಂದಕ್ಕೂ ನಾವು ಆನ್ಸರಬಲ್ ನಾವೇ, ನಮ್ಗೆ ಗೊತ್ತಿರ್ಬೇಕಂತ ಯಾವ ಟೈಮಲ್ಲಿ ಏನು ಮಾಡಿದ್ರೆ ಹೆಂಗೆ ಇರುತ್ತೆ.
ಹ್ಞೂ. ಅದು ಹೇಗೆ ಮಾಡ್ಬೇಕಂತ ಗೊತ್ತಿರ್ಬೇಕು ಸರ್. ಹಾಂ, ಎಸ್ ಸರ್, ಎಸ್ ಸರ್.
ಈಗ ಯಾವುದೋ ಒಂದು ಇದಕ್ಕೆ ಸಡನ್ನಾಗಿ ಮೈಕು ಇದಕ್ಕೇನೋ ಒಂದು ಅಡ್ಡ ಇಡ್ತೀವಿ ಅಂತ ಹೇಳಿದ್ರೆ ತೊಗೊಂಡಾಗ ಏನೋ ಒಂದು ಯಾವುದೋ ಒಂದು ಫ್ರೇಮ್ ಅಡ್ಡ ಇಟ್ಬಿಡೋದು.
ಹ್ಞೂ.
ಬಟ್ ಅದು ಏನೇ ಪರ್ಪಸ್ಸಿಗೆ ಏನು ಬಂದದ್ದು, ಆ ಥರ ಬ್ಯಾಕ್ಗ್ರೌಂಡ್ನಲ್ಲಿ ನಾವು ಫಿಲಪ್ ಮಾಡುವಾಗ ಅದು ಆ ಡೆಪ್ತ್ ನೋಡ್ಕೊಬೇಕು.
ಎಸ್ ಸರ್. ಹ್ಞೂ
ಯಾವುದೋ ಒಂದು ವಿಂಡೋ ಸಡನ್ ಒಂದು ವಿಂಡೋ ಓಪನ್ ಮಾಡಬೇಕು.
ಹ್ಞೂ ಹ್ಞೂ.
ಆಮೇಲೆ ಇವಾಗೆಲ್ಲ ಈ ಮೊದಲಿನ ಥರ ನಿಮ್ಗೆ ಹೇಳಿದ ಟೈಮಿಗೆ ನಾವು ಮೆಟೀರಿಯಲ್ ತರಲಿಕ್ಕೆ ಆಗಲ್ಲ.
ಹಾಂ ಹ್ಞೂ.
ಟೈಮ್ದು ಡ್ಯೂರೇಷನ್ ಭಾಳ, ಅಂದರೆ ಕೆಲವು ಕಡೆಗೆ ಗಾಡಿಗಳ ರಿಸ್ಟ್ರಿಕ್ಷನ್ ಇರ್ತದೆ. ಅದು ಮೊದಲು ಅಂದರೆ ನೀವು ಯಾವುದೋ ಒಂದು ನಮ್ಮ ಸ್ಟೋರೇಜ್ ಗೋಡನಿಗೆ ಹೋಗ್ಬಿಟ್ಟು ಬರ್ಬೇಕಂತ ಹೇಳಿದ್ರೆ ವಿತಿನ್ ಟೂ ತ್ರೀ ಅವರ್ಸಲ್ಲಿ ಹೋಗ್ಬಿಟ್ವಿ, ಫುಲ್ ಡೇ ಆದ್ರೂ ತರಲಿಕ್ಕಾಗಲ್ಲ ಇವಾಗ.
ತಡೀಕ್ಕಾಗಲ್ಲ. ಹ್ಞೂ
ಅವ್ರು ಓಪನ್ ಮಾಡೋ ಟೈಮಿಂಗ್ಸ್ ಬೇರೆ ಇರುತ್ತೆ, ಆ ಟೈಮಲ್ಲಿ ಗಾಡಿಗಳನ್ನ ಪಾಸಿಂಗ್ ಬಿಡಲ್ಲ ಹೊರಗಡೆಗೆ, ಸಿಟಿ ಹೊರಗಡೆಗೆ.
ಹ್ಞೂ ಹ್ಞೂ.
ಈ ಥರದ್ದು ತುಂಬ ತುಂಬ ಇದು. ಆಮೇಲೆ ಸ್ಕಿಲ್ ವರ್ಕರ್ಗಳು ಭಾಳ ಪ್ರಾಬ್ಲಮ್ ಆಗ್ತಿದೆ ಈಗ.
ಬ ಪ್ರಾಬ್ಲಮ್ ಆಗುತ್ತೆ ಸರ್.
ಹಾಂ, ಈಗ ಮೊದಲೆಲ್ಲಾದರೆ ನಿಮಗೆ ತುಂಬ ಒಳ್ಳೆ ವರ್ಕರ್ಗಳಿದ್ರು, ಅಂದರೆ ನಾನು ಕೆಲಸ ಮಾಡಬೇಕು, ಹೆಸರು ತೊಗೊಳ್ಬೇಕಂತ.
ನಿಜ ನಿಜ. ಹ್ಞೂ.
ಇವಾಗೆಲ್ಲ ಮೊಬೈಲ್ ನೋಡಬೇಕು, ಮೊಬೈಲ್ ನೋಡಬೇಕು, ದುಡ್ಡು ದುಡ್ಡು ಮಾಡಬೇಕು ಅಷ್ಟೇ.
ಈಗ ಹುಡುಕಿ ಏಕೆ ಏಕೆ ತಗೊಂಬರ್ಬೇಕೀಗ ದುಡ್ಡು ಮಾಡ್ಬೇಕು. ಓಕೆ ಓಕೆ.
ಹಾಂ, ಬೆಳಗ್ಗೆ ನಂಗೆ ಕಂಫರ್ಟಬಲ್ ಟೈಮಿಂಗ್ಸ್ ಬೇಕು, ಒಂಬತ್ತರ ಹತ್ತು ಗಂಟೆಗೆ ಬಂದರೆ ಐದೂವರೆ ಆರು ಗಂಟೆಗೆ ನಾನು ಮನೆಗೆ ಹೊರಡಬೇಕು.
ಹಾಂ
ಆ ಥರ ನಾವು ನೇರವಾಗಿ ಹೇಳ್ಬಿಡ್ತೀವಿ ಈಗ, ಅಪ್ಪ ನೀನು ಆ ಥರದ ಕೆಲಸನೇ ಬೇಕು ಅನ್ನಂಗಿದ್ರೆ ನೀನು ಓದ್ಕೊ, ಯಾವ್ದಾದ್ರು ಒಂದು officer K S I A S officer ನಿಂಗೆ ಕಾರ್ ಕೊಡ್ತಾರೆ, ನೀನು ಹೇಳಿದ ಟೈಮಲ್ಲಿ ಎಲ್ಲಿ ಬೇಕಾದ್ರಲ್ಲಿ ಹೋಗ್ಬೋದು ಬರ್ಬೋದು.
ಹಾಂ. ಹ್ಞೂ ಹ್ಞೂ. ಹೋಗ್ತಾರೆ. ಇಲ್ಲ, ಹಾಗಾಗಲ್ಲ, ಆಗಲ್ಲ.
ಅವ್ರಿಗೂ ಆಗಲ್ಲ ಕೆಲವು time, I A S I P S ಇದ್ರೂ ಕೂಡ ಆಗಲ್ಲ ಅವ್ರಿಗೆ.
Correct sir.
ಅವ್ರಿಗೆ ಅವ್ರದ್ದೇ ಆದ ಒಂದು ಪ್ರೊಟೆಕ್ಷನ್ ಆ ಥರದ್ದೇನೋ ಒಂದು ಇರ್ತದೆ, ಆ ಥರದ್ದೆಲ್ಲ ಪ್ರಾಬ್ಲಮ್ಗಳಿರ್ತದೆ.
ಯಾಕಂದರೆ ಸಿನಿಮಾದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇರಬೇಕು.
ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ದು ಎನಿ ಟೈಮ್ ಇದ್ದೇ ಇರ್ತದೆ ಅದು.
ಇದು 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 ಹೌದು ಸರ್, ಹೌದು ಸರ್, ಹೌದು ಸರ್.
ನಮಗೆ ನಮ್ಮದು ಏನೋ ಮನೆಯಲ್ಲಿ ಹೆಂಡತಿ ಮಕ್ಕಳ ಸಮಸ್ಯೆ ಇದೆ, ನನಗೆ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಯಾವುದನ್ನು ಯಾರೂ ಕೇಳಲ್ಲ.
ಅದು ಕೇಳ ನೀವೇ ಹೇಳಿದ್ರಲ್ಲ, ಮಗು ಆಯಿತು ನನಗೆ ಅಲ್ಲಿ ಇರೋಕ್ಕೆ ಆಗಲಿಲ್ಲ what you ಖಂಡಿತ ಸರ್, ಹೌದು.
ನಾ ಇಲ್ಲ ಈಗ ಅದನ್ನೇ ನಾನು sir, ನನಗೆ ಹೆಚ್ಚು ಕಡಿಮೆ ಅದು ಒಂದು ಎಷ್ಟು ಟೈಮ್ ನನ್ನ ಮಗನಿಗೆ ಟೈಮೇ ಕೊಟ್ಟಿಲ್ಲ ನಾನು.
ಹಾಂ ಹಾಂ ಹಾಂ.
ಏಳು ಎಂಟು ವರ್ಷದವರೆಗೂ ನನ್ನ ಮಗನಿಗೆ ಎಂಟು ವರ್ಷ ಆಗೋವರೆಗೂ ಕೂಡ.